ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಆನಂದ್. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಹಾಯ್, ನಾನು ಆನಂದ್. ಇಲ್ಲಿರುವ ಮನೆಗಳಿಂದ ಕಸ ಹಾಕುವುದು ನಾನೇ. ನಾನು ತಡವಾಗಿ ಬಂದಾಗೆಲ್ಲ ಮಿಸಸ್ ಮಸ್ಕರೇನಸ್ಗೆ ಕೋಪ ಬಂದು ಬಿಡುತ್ತೆ. ಉನ್ನಿ ಅಂಕಲ್ ಚೂರುಪಾರು ಕಸವನ್ನು ನಾನು ಎತ್ತಿಕೊಂಡೇನಾ ಅಂತ ನೋಡುತ್ತಾರೆ. ಅನಿತಾ ಆಂಟಿ ಮೂಗು ತುಂಬಾ ಚುರುಕು. ಆ ನಾಲ್ಕನೇ ಕ್ರಾಸ್ಗೆ ಹೊಸದಾಗಿ ಬಂದಿರುವ ಜನ ಸ್ನೇಹಪರರು. ಆದರೆ ಆ ನಾಯಿಯೋ, ಅಯ್ಯೋ, ಇವನ್ನೆಲ್ಲ ತೆಗೆಯೋಕೆ ಇಡೀ ದಿನವೇ ಬೇಕು. ಸಲೀಂ ಇರುವ ಬೀದಿಗೆ ಹೋಗುವುದು ನನಗಿಷ್ಟ. ಸಲೀಂ ಮತ್ತು ನಾನು ಸ್ನೇಹಿತರು. ಅವನಿಗೆ ಡ್ರಮ್ ಬಾರಿಸುವುದು ಇಷ್ಟ, ನನಗೆ ಕುಣಿಯಲು ಇಷ್ಟ. ಸಮಯ ಹೋಗುವುದೇ ಗೊತ್ತಾಗಲ್ಲ. ನಾನಿನ್ನು ಬರ್ಲಾ?